ನಮಸ್ಕಾರ, ನನ್ನ ಹೆಸರು ವೆಹಾಂಚ. ನನ್ನ ತಂದೆ ಹೆಸರು ಶ್ರೀ ಡಾಕ್ಟರ್ ಚಂದನ್ ಕುಮಾರ್. ನನ್ನ ತಾಯಿ ಹೆಸರು ಶ್ರೀಮತಿ ನಯನ. ನಾನು 1ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶ್ರೀಕೃಷ್ಣ ಶ್ಲೋಕವನ್ನು ಹೇಳುತ್ತಿದ್ದೇನೆ. ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ವಂದನೆಗಳು.
ವಸುದೇವಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೇವನ ಪುತ್ರ ಶ್ರೀಕೃಷ್ಣ ಕಂಸ ಚಾಣೂರರನ್ನು ಕೊಂದವನು, ತಾಯಿ ದೇವಕಿಯ ಪರಮ ಸಂತೋಷಕ್ಕೆ ಕಾರಣನಾದವನು. ಅಂತಹ ವಿಶ್ವಗುರುವಾದ ಶ್ರೀಕೃಷ್ಣನಿಗೆ ನಮಸ್ಕರಿಸುತ್ತೇನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎನ್ನುವಂತೆ, ಯಾವಾಗ ಅಧರ್ಮ ಹೆಚ್ಚಾಗಿ ಧರ್ಮವು ಕುಸಿಯುತ್ತದೆಯೋ ಆಗ ನಾನು ಹುಟ್ಟಿ ಬರುತ್ತೇನೆ ಎಂದು ಕೃಷ್ಣ ಹೇಳಿರುವಂತೆ, ಕ್ರಿಸ್ತಪೂರ್ವ 600ರ ಶ್ರಾವಣ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಕೃಷ್ಣ ವಸುದೇವನ ಪುತ್ರನಾಗಿ ಜನ್ಮ ಪಡೆಯುತ್ತಾನೆ. ಮಥುರವು ಕೃಷ್ಣನ ಜನ್ಮಸ್ಥಾನ. ತಂದೆ ವಸುದೇವ, ತಾಯಿ ದೇವಕಿ. ದೇವಕಿಯ ಅಣ್ಣ ಕಂಸ. ವಸುದೇವ ಹಾಗೂ ದೇವಕಿಯ ವಿವಾಹವಾದ ಸಂದರ್ಭದಲ್ಲಿ ಅಶರೀರವಾಣಿಯಾಗಿ, ಕಂಸ, ನಿನ್ನ ಮರಣ ಈ ದೇವಕಿಯ 8ನೇ ಮಗುವಿನಿಂದ ಆಗುತ್ತದೆ ಎಂದು ತಿಳಿಯುತ್ತದೆ. ಅಂದಿನಿಂದ ವಸುದೇವ ಹಾಗೂ ದೇವಕಿಯನ್ನು ಕಾರಾಗೃಹದಲ್ಲಿಟ್ಟು ಹುಟ್ಟಿದ ಮಕ್ಕಳನ್ನೆಲ್ಲ ಕೊಲ್ಲುತ್ತಿದ್ದಾಗ 8ನೇ ಮಗುವಾಗಿ ಕೃಷ್ಣ ಹುಟ್ಟುತ್ತಾನೆ. ಆಗ ಈ ಮಗುವನ್ನು ಕೊಲ್ಲುತ್ತಾನಲ್ಲ ಎಂದು ದುಃಖಿಸುತ್ತಿದ್ದಾಗ ಅಶರೀರವಾಣಿಯಾಗಿ ಕೃಷ್ಣನು ಅವತಾರ ಪುರುಷನೆಂದು ಹಾಗೂ ಧರ್ಮೋದ್ಧಾರಕನೆಂದು ತಿಳಿಸಿ ದೈವವು ತನ್ನ ಸಹಾಯದಿಂದ ಮಗುವಿನ ಸ್ಥಳ ಬದಲಾವಣೆಯಾದಾಗ ದೇವಕಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ.
ಕೃಷ್ಣ ಪುಟ್ಟ ಬಾಲಕನಿರುವಾಗಲೇ ತನ್ನ ಸೋದರ ಮಾವ ಕಂಸ ಹಾಗೂ ಅವನ ಆಸ್ಥಾನದಲ್ಲಿದ್ದ ಚಾಣೂರರನ್ನು ಕೊಲ್ಲುತ್ತಾನೆ. ಇಲ್ಲಿ ಕೃಷ್ಣ ಹುಟ್ಟಿದ್ದು ಸೃಷ್ಟಿಯಾದರೆ ದೇವಕಿಯ ಮಾತೃವಾತ್ಸಲ್ಯದ ಪರಮಾನಂದದ ಗತಿ ಸ್ಥಿತಿಯಾಗುತ್ತದೆ. ಕಂಸ ಚಾಣೂರರ ಮರ್ದನ ಲಯಕಾರಕವಾಗಿದೆ. ಈ ಮೂರರ ಸಮನ್ವಯವೇ ಜಗದ್ಗುರುತ್ವ ಆಗಿದೆ ಎಂದು ತಿಳಿಸುತ್ತಾರೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕನಾದ ಕೃಷ್ಣನ ಗೀತಾಸಾರಾಮೃತವು ವಿಶ್ವದ ಮೂಲೆ ಮೂಲೆಯಲ್ಲೂ ಪಸರಿಸಿ ಅದನ್ನು ಪಾನ ಮಾಡುತ್ತಿರುವ ಎಲ್ಲರಿಗೂ ಶ್ರೀಕೃಷ್ಣನು ಪರಮಾತ್ಮನಾಗಿ ಜಗದ್ಗುರುವಾಗಿದ್ದಾನೆ. ಆದ್ದರಿಂದಲೇ ಕೃಷ್ಣಂ ವಂದೇ ಜಗದ್ಗುರುಂ ಎಂದು ಹೇಳುತ್ತಾರೆ. ತನ್ನ ನುಡಿಮುತ್ತುಗಳಿಂದ ಎಲ್ಲರಿಗೂ ಶಾಂತಿ ಸಮಾಧಾನ ತಂದುಕೊಟ್ಟಿರುವ ಶ್ರೀಕೃಷ್ಣ ಪರಮಾತ್ಮನಿಗೆ ನಮ್ಮ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸೋಣ. ಧನ್ಯವಾದಗಳು.